ಗೌರವ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದ ಹೋರಾಟಗಾರ ಡಾಕ್ಟರ್ ಲಿಂಗರಾಜ್ ಸಿರ್ಗಾಪುರ್ ರವರಿಗೆ ವಿವಿಧ ಸಂಘಟನೆಗಳಿಂದ ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ಪೂರ್ಣಾನಂದ ಫಂಕ್ಷನ್ ಸಭಾಂಗಣ, ಖರ್ಗೆ ವೃತ್ತದ ಸಮೀಪ, ಕಲಬುರಗಿಯಲ್ಲಿ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಇವತ್ತು ಫರೀದಾಬಾದ್ನ ಮ್ಯಾಜಿಕ್ ಮತ್ತು ಆರ್ಟ್ಸ್ ಏನು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಿಂದ ನನಗೆ, ಅದರಲ್ಲಿ ಲಿಂಗರಾಜ್ ಸಿರ್ಗಾಪುರ ಆದಂಥ ನನಗೆ ಗೌರವ ಡಾಕ್ಟರೇಟ್ ಸಿಕ್ಕಿದ್ದಕ್ಕಾಗಿ ಇವತ್ತು ನಾನು ನಮ್ಮ ಹಿತೈಷಿಗಳು, ಬಂಧುಗಳು ಹಾಗೂ ಮಿತ್ರರು ಎಲ್ಲರನ್ನು ಒಳಗೊಂಡು ಒಂದು ಅಭಿನಂದನಾ ಸಮಾರಂಭ ಮಾಡಬೇಕೆಂದು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ನಾನು ಅನಂತ ಅನಂತ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಈ ಒಂದು ಡಾಕ್ಟರೇಟ್ ಪ್ರಶಸ್ತಿಯಿಂದ ಮುಂದಿನ ದಿನಗಳಲ್ಲಿ ನನ್ನ ಹೋರಾಟಕ್ಕೆ ಇನ್ನೂ ಕೂಡ ಹೆಚ್ಚಿನ ಶಕ್ತಿ ಬಂತು ಅಂತೇಳಿ ಈ ಮೂಲಕ ನಾನು ಭಾವಿಸ್ತೇನೆ. ಅದೇ ರೀತಿ ಇದಕ್ಕೆ ಕಾರಣೀಕರ್ತರಂತ ಕೇವಲ ನಾನು ಅಷ್ಟೇ ಅಲ್ಲ, ಎಲ್ಲರೂ ಪರೋಕ್ಷವಾಗಿರ್ಬೋದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿರುವಂಥ ಎಲ್ಲ ನಮ್ಮ ಗೆಳೆಯರಿಗೂ, ನಮ್ಮ ಸಂಘಟನೆಯ ಮುಖಂಡರಿಗೂ, ನಮ್ಮ ಜೈನ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ನ ಎಲ್ಲ ಸದಸ್ಯರಿಗೂ, ಪದಾಧಿಕಾರಿಗಳಿಗೂ, ಮಹಿಳಾ ಘಟಕದವರು ಎಲ್ಲರೂ ಕೂಡ ನಾನು ಅನಂತ ಅನಂತ ಧನ್ಯವಾದ ಹೇಳ್ತೀನಿ.
ಪ್ರಶಸ್ತಿಗಳು, ಈ ಪ್ರಶಸ್ತಿಗಳು ಸಹಜವಾಗಿ ಸಿಗ್ತಾವ. ಯಾಕಂದ್ರೆ ಸಾಂಸ್ಕೃತಿಕವಾಗಿ ನಾವು ಸೋಷಿಯಲೈಸ್, ಜನರಲೈಸ್ ನಮ್ಮಲ್ಲಿ ಇನ್ನೂ ಆಗಿಲ್ಲ. ನಮ್ಮಲ್ಲಿ ವಿಶಾಲ ಭಾವನೆ ಬೆಳೆದಿಲ್ಲ. ಯಾಕಂದ್ರೆ ನೀತಿ ಭಾವನೆ ನಿಯತ್ತು ಬೇಕು ಅಂತ ನಮ್ಮ ಪ್ರೊಫೆಸರ್ ಹೇಳಿದ್ರು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಇತಿಹಾಸ ಯಾರು ತಿಳ್ಕೊಂಡಿಲ್ಲ ಅಂದ್ರೆ ಇತಿಹಾಸ ಸೃಷ್ಟಿ ಮಾಡಲ್ಲ ಪದೇ ಪದೇ ಹೇಳ್ತೀನಿ. ಈಗೆಲ್ಲ ಯಾವಾಗಲೂ ಹೇಳ್ತೀನಿ ನಾನು. ಅದಕ್ಕ ಇವತ್ತು ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಕಲಂ ತಿದ್ದುಪಡಿ ಆಗಿದೆ ಅಂದ್ರೆ ಆ ಸಂವಿಧಾನದಾಗ ಅದು ಅಳವಡಿಸಿದ್ರಂತೆ ತಿದ್ದುಪಡಿ ಐತಿ. ಒಂದ್ ವೇಳೆ ಸಂವಿಧಾನದಾಗ ಮುನ್ನೂರ ಎಪ್ಪತ್ತೊಂದನೇ ಕಾಲಂ ಅವಕಾಶ ಇದ್ದಿಲ್ಲ ಅಂದ್ರ ನಮ್ಗೆ ಸಂವಿಧಾನ ತಿದ್ದುಪಡಿ ಸಿಗ್ತಾ ಇದ್ದಿಲ್ಲ. ಇವತ್ತ ಭಾರತ ದೇಶದ ಪ್ರಶ್ನೆ ಬಂದಾಗ ಉತ್ತರ ಭಾರತದವ್ರಿಗೆ ಮೊದಲನೇ ಸ್ಥಾನ ಸಿಗ್ತದೆ. ಅಶೋಕ್ ಗೆಹ್ಲೋಟ್ ವಲ್ಲ ಅಂದ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಎ I C C ಅಧ್ಯಕ್ಷ ಸ್ಥಾನ ಸಿಗ್ತದೆ. ಅಶೋಕ್ ಗೆಹ್ಲೋಟ್ ಒಂದ್ ವೇಳೆ ಒಪ್ಕೊಂಡಿಲ್ಲ ಅಂದ್ರೆ ಎ I C C ಅಧ್ಯಕ್ಷ ಕಲ್ಲಿ ಖರ್ಗೆ ಸಾಹೇಬ್ ಸಿಗ್ತಾ ಇದ್ದಿಲ್ಲ. ಇದು ಯಾಕೆ ಹೇಳ್ತೀನಿ, ವಾಸ್ತವ ಹೇಳ್ತಾ ಇದ್ದೀನಿ. ಇವತ್ತು Karnataka ಪ್ರಶ್ನೆ ಬಂದಾಗ ನಾವು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದ್ರು, ಅದೇನೋ ಆಕಸ್ಮಿಕವಾಗಿ ಧರಮ್ ಸಿಂಗ್ ಆದ್ರು. ಈ ಇಪ್ಪತ್ತು ವರ್ಷ ಆಯ್ತು, ನಮ್ಮ ಭಾಗದವರಿಗೆ ಮುಖ್ಯಮಂತ್ರಿ ಅವಕಾಶ ಸಿಕ್ಕಿಲ್ಲ. ಸಿಕ್ಕರು ಈಗ ಸಿಗ್ಬೇಕು, ಕಾಂಗ್ರೆಸ್ ದಾದ್ರೂ ಸಿಗ್ಬೇಕು ಮತ್ ಬಿಜೆಪಿ ದಾದ್ರೂ ಸಿಗ್ಬೇಕು. ಬಿಜೆಪಿ ದಾಗ ಒಟ್ಟೆ ಮುಖ್ಯಮಂತ್ರಿ ಅಂತ ಸ್ಥಾನ ಸಿಕ್ಕಿಲ್ಲ.
ಲಿಂಗರಾಜ್ ಸಿರ್ಗಾಪುರ್ ಅವರಿಗೆ ಅಭಿನಂದನಾ ಸಮಾರಂಭದ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪರಂ ಪೂಜ್ಯ ಡಾಕ್ಟರ್ ರೇವಣಸಿದ್ದ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಶ್ರೀನಿವಾಸ ಅಡ್ಗಿ ಅವರ ಪಾದಕ್ಕೆ ವಂದಿಸುತ್ತಾ, ಈ ಸಭೆಯಲ್ಲಿ ಪಾಲ್ಗೊಂಡು ಹೋರಾಟದಲ್ಲಿ ಪಾಲ್ಗೊಂಡು ಜನರ ಕೂಗನ್ನ ಅದನ್ನ ಅರ್ಥಪೂರ್ಣವಾಗಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಜನರಿಗೆ ಅನುಕೂಲ ಆಗುವ ರೀತಿಯಿಂದ ಸೇವೆ ಸಲ್ಲಿಸಿದಂಥದ್ದು ಇದು ಸಾಮಾನ್ಯ ವಿಷಯ ಅಲ್ಲ, ಬಹಳ ಮಹತ್ವದ ವಿಚಾರ. ಈ ಕೆಲಸವನ್ನ ಅನೇಕ ವರ್ಷದಿಂದ ಮಾನ್ಯ ಲಕ್ಷ್ಮಣ ಜೋಶಿ ಅವರ ಜೊತೆಗೆ, ನಮ್ಮ ಜೊತೆಗೆ ಯಾವುದೇ ಹೋರಾಟವಾಗಿರಲಿ, ಅನೇಕ ಸಂಘಟನೆಗಳ ಆ, ಶಕ್ತಿ ಅಂತಂದ್ರೆ ಇವತ್ತು ಶಿರ್ಗಾಪುರ ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಆ ಮಟ್ಟದಲ್ಲಿ ಆ ಮಟ್ಟದಲ್ಲಿ ತಮ್ಮನ್ನು ತಾವೇ ತೊಡಗಿಸಿ ಇವತ್ತು ಕಲ್ಯಾಣ Karnataka ಹೋರಾಟ ಸಮಿತಿ ಆಗಿರಲಿ, kannada ಭೂಮಿ ಜಾಗೃತಿ ಸಮಿತಿ ಆಗಿರಲಿ, ಅಥವಾ ಚಾಣಕ್ಯ ಸೌಹಾರ್ದ ಸಹಕಾರ ಸಂಘವಾಗಿರಲಿ, ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ಆಗಿರಲಿ, ಈ ಎಲ್ಲ ಒಂದು ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಈ ಕೆಲಸವನ್ನ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆಯನ್ನು ತಟ್ಟಿ ಮಾನ್ಯ ಶಿರ್ಗಾಪುರ ಅವರಿಗೆ ನಾವು ಅಭಿನಂದಿಸೋಣ.